Hi. Hello family members and welcome back to my channel.
ನೋಡ್ರಿ, ಇಲ್ಲಿ ಸಣ್ಣ ಹುಡ್ರೆಲ್ಲ ಹೋಳಿ ಆಡ್ತಿದ್ದಾರೆ. ಗಾಯ್ಸ್, ಇಲ್ಲಿ ರೈನ್ ಡ್ಯಾನ್ಸ್ ಇದೆ, ಇದನ್ನ ನೋಡಿ ಮತ್ತೆ ಬೇರೆ ಹತ್ರ ಹೋಗೋಣ ಬರ್ರಿ ಫ್ರೆಂಡ್ಸ್, ತೋರಿಸ್ತೇನೆ ಅಲ್ಲಿ.
Hi. Hello family members and welcome back to my channel.
ಮತ್ತ ಆಡಕ್ಕಿದ್ರಲ್ಲಿ ಅಲ್ಲಿ
ಅದ್ ಬದ್ಲಿ ಇಲ್ಲಿ ಇದ್ರಂತ ಒಂದು ಕೆರೆ ಐತಲ್ಲೋ ಇಲ್ಲಿ.
ಗೈಸ್, ಇವಾಗೆಲ್ಲ ಹೋಳಿ ಆಟ ಆಯ್ತು, ಎಲ್ಲ ಮುಗೀತು. ಇವಾಗ ಸ್ನಾನ ಮಾಡ್ಬೇಕು. ಸ್ನಾನ ಮಾಡಾಕ ಮುರೇಗಾರ್ ಫಾಲ್ಸ್ ಇಲ್ಲ ಸಹಸ್ರಲಿಂಗ ಹೊಂಟಿವಿ. ನೋಡೋಣ ಬರ್ರಿ ಫ್ರೆಂಡ್ಸ್, ಅಲ್ಲಿ ಓಪನ್ ಇರುತ್ತೆ ಇಲ್ಲ ಗೊತ್ತಿಲ್ಲ ಸಹಸ್ರಲಿಂಗದಾಗ, ಅಲ್ಲಿ ಹೋಗಿ ನೋಡೋಣ ಬರ್ರಿ. ಇವನು ನಟರಾಜ್ ಅಂತಂದು ಹುಡುಗಿ ಮನೆಗೆ ಇಲ್ಲೇ ಸೆಟ್ಲ್ ಆಗ್ಬಿಟ್ಟಾನ, ಇಲ್ಲೇ ಸೆಟ್ಲ್ ಆಗ್ಬಿಟ್ಟಾನ ಅವನು ಕಾಲೇಜಿಂದಾನ ಪಿ ಯು ಸಿ ಇಂದಾನ. ಬರ್ರಿ ಫ್ರೆಂಡ್ಸ್, ಇವಾಗ ಹೋಗೋಣ, ಹೋಗಿ ತೋರಿಸ್ತೀನಿ ಏನೇನೈತಿ ಏನೇನಿಲ್ಲ.
ನೋಡಿದೀವಿ ಬರೀ ನೂರ ಐವತ್ತು ರೂಪಾಯಿಗೆ.
ಗಾಯ್ಸ್, ಇವತ್ತು ನಮಗೆ ಹೋಗೋ ಅದೃಷ್ಟ ಐತೆ ಇಲ್ಲ ಗೊತ್ತಿದ್ದಿದ್ದಿಲ್ಲ, ಆದರೂ ಸಿರ್ಸಿ ಎಲ್ಲ ಬಂದಿತ್ತು ಪೆಟ್ರೋಲ್ ಹಾಕ್ಸಕ್ಕೆ ಅಂತೂ ಇಂತೂ ಇಲ್ಲಿ ಒಂದು ಪೆಟ್ರೋಲ್ ಬಂಕು ಓಪನ್ ಇತ್ತು, ಪೆಟ್ರೋಲ್ ಹಾಕ್ಸಿದ್ವಿ. ಇವಾಗ ಹೊಂಟೀವಿ, ಬನ್ನಿ ಫ್ರೆಂಡ್ಸ್ ಹೋಗೋಣ.
ಫೋನ್ ಪೇನ ಆಗಲ್ಲ ಅಂತ ಹೇಳ, ಫೋನ್ ಪೇನ ಆಗ್ತಿಲ್ಲ ಅಂತ ಹೇಳ.
ಹಾಂ, ಇವ್ರದ್ದು ಫೋನ್ ಪೇನು ವರ್ಕ್ ಆಗ್ತಿದ್ದಿಲ್ಲ, ಮತ್ತು ಹಂಗೆ ಹಿಂಗೆ ಮಾಡಿ ಕ್ಯಾಶ್ ಅಡ್ಜಸ್ಟ್ ಮಾಡಿ ಹಾಕಿಸ್ಕೊಂಡಿವಿ. ಬರ್ರಿ ಫ್ರೆಂಡ್ಸ್ ಹೋಗೋಣ.
ವಿಡಿಯೋ ಇಷ್ಟ ಆದ್ರೆ ಲಾಸ್ಟಿಗೆ ನಾನು ಸ್ಕ್ಯಾನರ್ ಹಾಕ ಐದೈದು ರೂಪಾಯಿ ಹಾಕಣ.
ಹ್ಞೂ, ಆಗ್ತದೆ ಐದೈದು ರೂಪಾಯಿ. ಅಪ್ಪಿ ಒಳ್ಳೆ ತಳ್ಳೆ ತಳ್ಳೆ.
ಬರ್ರಿ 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 ಬರ್ರಿ.
ಗಾಯ್ಸ್, ಸಹಸ್ರಲಿಂಗ ಕ್ಯಾನ್ಸಲ್. ಯಾಕಪ್ಪ ಅಂದ್ರೆ ಅಲ್ಲಿ ಹೋಗೋರೆಲ್ಲ ಅಲ್ಲಿ ಬಿಟ್ಟಿಲ್ಲ ಅನ್ನಿಸ್ತೈತಿ, ಹಂಗಾಗಿ ಇಲ್ಲೆಲ್ಲ ಬೇರೆ ಸ್ಪಾಟ್ ಹೇಳಿದ್ರು, ಅಲ್ಲಿ ಹೊಂಟೇವಿ. ಬರ್ರಿ ತೋರಿಸ್ತೇನೆ. ರೋಡ್ ನೋಡ್ರಿ ಹೆಂಗೈತಿ.
ಸಿಕ್ಕ ದಿವಾಳಿ
ಚಪಾಟಿ
ಎಲ್ಲೇ ಅದಾರ ಇವರು?
ಇಲ್ಲೇ ಗಾಡಿಯಲ್ಲಿ ನಿಲ್ಸಿದ್ರಲ್ಲೇ.
ಚಲೋ ಇಲ್ಲೇ ಸರ್.
ಹ್ಮ್ ಇಲ್ಲ ನೀವು ಸರ್ ಹೊಡಿ ಗಾಡಿ ಹೊಡಿ ಹೋಗತ್ತಾಗ ನಮ್ದು.
ಎಲ್ಲಿ ಬ್ಯಾಡ ಶಿವಮೊಗ್ಗ. ಓ ಬ್ರೋ ನಿಧಾನ ಬರ್ರಿ. ನಿಮ್ ಬ್ಯಾಗ್ ನಿಮ್ದಿಲ್ಲ ಬ್ಯಾಗ್
ಬರ್ರಿ ಪಾರ್ಟಿ.
ಅಣ್ಣ ನಂಗ
ಇಲ್ಲಿಂದ ಅರ್ಧ ಕಿಲೋಮೀಟರ್ ಐತಿ ಫ್ರೆಂಡ್ಸ್, ನಡ್ಕೊಂತ ಹೊಂಟೀವಿ.
ಯಾವ್ದಾರ ಒಂದ್ ಸ್ವಲ್ಪ ಬೇಗ ಬೇಗ ಬರ್ಲಿ.
ಹೋರಿ ಬಿಟ್ಟಾರ. ಗೈಸ್ ಫೈನಲ್ಲೇ ಬಂದ್ವಿ.
ನೀರು ಸಿಕ್ತು.
ಸ್ನಾನ ಮಾಡಕಂತ್ರ ಸ್ಪಾಟ್ ಸಿಕ್ತು. ಉಫ್,
ಓಡಿ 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 ಓಡಿ.
ಮಳೆಗಾಲದಾಗ ಬರೋ ಫ್ರೆಂಡ್ಸ್ ಇಲ್ಲೆಲ್ಲ. ಅವ್ನ ಒಬ್ಬನಿಗೆ ಸ್ವಿಮ್ಮಿಂಗ್ ಸ್ವಿಮ್ಮಿಂಗ್ ಬರ್ತೈತ್ರಿ.
ಕೆಳಗೆ ಇರ್ತದೆ ಮ್ಯಾಲೆ.
ಇವ್ರು ಆಗ್ಲೇ ತಂದು ತಿಕ್ಕನ್ ಹಾಕೊಂತಾರ, ಏಟು ಒಂದ್ ಸ್ವಲ್ಪ ಮಣ್ಣು ಹೋಗವಲ್ದು.
ಇಲ್ಲೇ ನಾಲ್ಕು ಜನಕ್ಕೆ ಗೊತ್ತಾದ್ರೆ ಸರಿ, ಇವ ಎಂಟು ನೂರೆಂಟು ಜನಕ್ಕೆ ಕೊಡ್ಸಕತ್ತೆ ನಾನು.
ಅಲ್ಲ ಅಲ್ಲ, ಈಜ್ ಕಲ್ತೇನ ಮಂಜ? ಹೆಂಗ್ಲೆ ಈಜ್ ಹೊಡಿದ?
ನಾವು ಬೆಳಗಾಗ್ಯಾವೇನ್ರಿ, ಸ್ವಚ್ಛ ಆಗೈತಿ ಮಕ್ಕ ಪಕ್ಕ ಮೈಯನ್ನು ಸ್ವಲ್ಪ ಐತಿ. ಏ ಚಚ್ಚಿ ಮಕ್ಕಳು ಅದಾಡ್ರಿ.
ಈಜ್ ಕಲಿಯಾಕತ್ತಿ ಜಂತ. ಕಾಲು ಹೊಡಿ.
ಗೈಸ್ ಇವಾಗೆಲ್ಲ ಸ್ನಾನ ಆಯ್ತು, ಸ್ನಾನ ಆಯ್ತು, ಕ್ಲೀನ್ ಆದ್ವಿ ಸ್ವಲ್ಪ ಸ್ವಲ್ಪ. ಇಲ್ಲೊಂದು ಏನು ತೋರಿಸ್ತೀನಿ ನೋಡ್ರಿ. ಡಾಕ್ಟ್ರೇ, ಹಲೋ ಡಾಕ್ಟ್ರೇ, ಇಲ್ಲಿ ಸ್ವಲ್ಪ ಮಖ ತೋರಿಸ್ರಿ. ನೋಡ್ರಿ ಇವರು ಸ್ನಾನ ಮಾಡಿದಾರಂತೆ, ಫೇಮಸ್ ಹಾಕಂತಾಳು.
ಏನಾಯ್ತು?
ಓಕೆ ಗೈಸ್, ಮತ್ತೆ ಸಿಗುವ, ಬಾಯ್.